ಮಾಜಿ ಮುಖ್ಯಮಂತ್ರಿ BS Yediyurappa ದಿಢೀರನೆ ಆಕ್ಟಿವ್ ಆಗಿರೋದು ಯಾಕೆ? ಇದು ಕೆಲವರಿಗೆ ಕುತೂಹಲ, ಕೆಲವರಿಗೆ ಆಶ್ಚರ್ಯ. ಅರ್ಧ ಡಜನ್ ಕಾರಣಗಳಿಗೋಸ್ಕರ ಯಡಿಯೂರಪ್ಪ ಅಲ್ಲಾಡೋಗಿದ್ದಾರೆ ಅಂತ ಹೇಳಲಾಗ್ತಿದೆ. ಅಮಿತ್ ಶಾ ಬಂದೋಗಿದ್ದಕ್ಕೂ ಯಡಿಯೂರಪ್ಪ ಆಕ್ಟಿವ್ ಆಗಿರೋದಕ್ಕೂ ಏನ್ ಸಂಬಂಧ? ಯಡಿಯೂರಪ್ಪ ಏನೋ ಆಕ್ಟಿವ್ ಆಗಿದ್ದಾರೆ, ಆದ್ರೆ ವಿಜಯೇಂದ್ರ ಯಾಕೆ ಸೈಲೆಂಟ್? BS Yediyurappa ಅವರನ್ನ ಕಾಡ್ತಿರುವಂತಹ ಆ ತ್ರಿಮೂರ್ತಿಗಳು ಯಾರು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. POCSO ಕೇಸ್ ಆದಮೇಲೆ ಸಂಪೂರ್ಣವಾಗಿ ಮೂಲೆ ಸೇರಿದಂತಹ ಮಾಜಿ ಮುಖ್ಯಮಂತ್ರಿ BS Yediyurappa ಈಗ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಅವರು ಆಕ್ಟಿವ್ ಆಗಿದ್ದಾರೆ? ಅವರ ಪುತ್ರ ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಅವರ ಸ್ಥಾನಕ್ಕೆ ಏನಾದರೂ ಸಮಸ್ಯೆ ಆಗ್ತಿದೆಯಾ? ಅದೇ ಕಾರಣಕ್ಕೋಸ್ಕರನೇ ಯಡಿಯೂರಪ್ಪ ಆಕ್ಟಿವ್ ಆಗಿದ್ದಾರಾ ಅನ್ನುವಂಥ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ಕೇಳಿಬರ್ತಿದೆ. ಜೊತೆಗೆ ಕೇಂದ್ರ ಗೃಹ ಸಚಿವ ಮತ್ತು ಬಿಜೆಪಿಯ ಪ್ರಭಾವಿ ನಾಯಕ ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದು ಹೋದ ನಂತರ ಯಡಿಯೂರಪ್ಪ ಆಕ್ಟಿವ್ ಆಗಿದ್ದಾರೆ. ಅದರಿಂದಾಗಿ ಅಮಿತ್ ಶಾ ಏನೋ ಸಲಹೆ ಸೂಚನೆ ನೀಡಿರ್ಬೋದು ಅಥವಾ ಬೇರೆ ಏನೋ ನಿರ್ದೇಶನವನ್ನು ನೀಡಿರ್ಬೋದು, ಆ ಕಾರಣಕ್ಕೋಸ್ಕರವೇ ಯಡಿಯೂರಪ್ಪ ಆಕ್ಟಿವ್ ಆಗಿರ್ಬೋದು ಅನ್ನುವಂತಹ ಚರ್ಚೆಗಳು ಕೂಡ ನಡೀತಿದೆ. ಇದಲ್ಲದೆ ಯಡಿಯೂರಪ್ಪ ಅವರ ವಿರುದ್ಧ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ, ರಣತಂತ್ರವನ್ನ ರೂಪಿಸ್ತಿದ್ದಾರೆ. ಯಡಿಯೂರಪ್ಪ ಅವರಿಗಿನ್ನ ಹೆಚ್ಚಾಗಿ ಅವರ ಪುತ್ರ BY Vijayendra ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅನ್ನುವಂತಹ ನಾನಾ ರೀತಿಯ ವ್ಯಾಖ್ಯಾನಗಳು ಕೇಳಿಬರ್ತಾ ಇದ್ದಾವೆ. ನಿಜಕ್ಕೂ ರಾಜ್ಯ ಬಿಜೆಪಿಯಲ್ಲಿ ಏನ್ ನಡೀತಿದೆ, ಯಾಕೆ ಯಡಿಯೂರಪ್ಪ ಆಕ್ಟಿವ್ ಆಗಿದ್ದಾರೆ ಅನ್ನುವಂಥ ವಿಷಯವನ್ನು ಇವತ್ತು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಯಡಿಯೂರಪ್ಪ ಯಾವ ಕಾರಣಕ್ಕೋಸ್ಕರ ಇಷ್ಟೊಂದು ಆಕ್ಟಿವ್ ಆಗಿಬಿಟ್ಟಿದ್ದಾರೆ? ಇಷ್ಟು ದಿನ ಒಂದು ರೀತಿಯಲ್ಲಿ ರಾಜಕೀಯವಾಗಿ ನೇಪಥ್ಯಕ್ಕೆ ಸರಿದಂತಹ ಯಡಿಯೂರಪ್ಪ ಈಗ ದಿಢೀರನೆ ಇಷ್ಟೊಂದು ಸಕ್ರಿಯವಾಗಿದ್ದು ಯಾಕೆ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಇದನ್ನ ಹುಡುಕ್ತಾ ಹೋದ್ರೆ 6 ಪ್ರಮುಖ ಕಾರಣಗಳು ಸಿಗ್ತವೆ, ಅರ್ಧ ಡಜನ್ ಕಾರಣಗಳು ಸಿಗ್ತವೆ. ಅವುಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲ ಕಾರಣ ಏನು ಅಂತಂದ್ರೆ, BY Vijayendra ಅವರಿಗೆ ವಿರೋಧಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ ಅನ್ನುವಂಥದ್ದು. ಹಿಂದೆ ಕೂಡ ಅವ್ರ ವಿರುದ್ಧ ಆಕ್ಷೇಪಗಳಿದ್ದು, ಅಸಮಾಧಾನಗಳಿದ್ದು, ಕೆಲವರು ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ರು. ಫಾರ್ ಎಕ್ಸಾಂಪಲ್ ಬಸವನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಹೀಗೆ ಅವ್ರದ್ದೊಂದು ಗ್ಯಾಂಗ್ ಇತ್ತು. ಆದರೆ ಈಗ ಯಾರು ಅತ್ಯಂತ ಪ್ರಭಾವಿಗಳು ಅಂತ ಹೇಳ್ತಾರೋ ಅಂಥವರೆಲ್ಲ ವಿಜಯೇಂದ್ರ ವಿರುದ್ಧ ಸಂಘಟಿತರಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅವ್ರು ಯಾರ್ಯಾರಪ್ಪ ಅಂತಂದ್ರೆ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಪ್ರತಿಪಕ್ಷದ ನಾಯಕ ಆರ್ ಅಶೋಕ್, ಕೇಂದ್ರ ಸಚಿವ ವಿ ಸೋಮಣ್ಣ, ಈ ಥರದ ಕೆಲವು ನಾಯಕರು, ಪ್ರಭಾವಿ ನಾಯಕರು ಮತ್ತು ರಾಜಕೀಯವಾಗಿ ಒಂದು ಸ್ವಲ್ಪ ಸಕ್ರಿಯವಾಗಿರುವಂತಹ ನಾಯಕರು ವಿಜಯೇಂದ್ರ ವಿರುದ್ಧ ಸಂಘಟಿತರಾಗ್ತಿದ್ದಾರೆ. ವಿಜಯೇಂದ್ರ ಅವರನ್ನ ಯಾವ ಕಾರಣಕ್ಕೂ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಬಾರ್ದು ಅನ್ನುವಂಥ ಒತ್ತಡವನ್ನು ಹೈಕಮಾಂಡ್ ಮೇಲೆ ಏರ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇನ್ನು ಎರಡನೇ ಕಾರಣ, ವಿಜಯೇಂದ್ರ ವಿರುದ್ಧ ಹೈಕಮಾಂಡ್ಗೆ ದೂರು. ಏನ್ ದೂರು ಅಂತಂದ್ರೆ, ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ವಿಫಲರಾಗಿದ್ದಾರೆ, ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ, ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ರೂಪಿಸೋದ್ರಲ್ಲಿ ವಿಫಲರಾಗಿದ್ದಾರೆ, ಕಾರ್ಯಕರ್ತರನ್ನ ಮತ್ತು ನಾಯಕರನ್ನ ವಿಶ್ವಾಸಕ್ಕೆ ತಗೊಳ್ಳೋದ್ರಲ್ಲಿ ಫೇಲ್ ಆಗಿದ್ದಾರೆ. ಅವರು ಬಂದ ನಂತರ ಪಕ್ಷ ಸಂಘಟನೆಯೂ ಆಗಿಲ್ಲ, ಜೊತೆಗೆ ಪಕ್ಷದ ವರ್ಚಸ್ಸು ವೃದ್ಧಿಯಾಗುವಂಥ ಕೆಲಸವೂ ಆಗಿಲ್ಲ, ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಅದ್ರ ಬದಲಿಗೆ ಅವರದೇ ಆದಂತಹ ಒಂದು ಪಡೆ ಕಟ್ಕೊಂಡು ಅವರು ಒಂದು ರೀತಿಯಲ್ಲಿ ಒಂದು ಪ್ರಾದೇಶಿಕ ಪಕ್ಷದ ನಾಯಕನಂತೆ ಓಡಾಡ್ತಿದ್ದಾರೆ ಹೊರತು ರಾಷ್ಟ್ರೀಯ ಪಕ್ಷಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಡಬೇಕಾಗಿತ್ತು ಅದನ್ನೆಲ್ಲ ಮಾಡ್ತಾ ಇಲ್ಲ ಅನ್ನುವಂಥ ದೂರು ಹೋಗಿದೆ ಅಂತೆ. ಮೂರನೇ ಕಾರಣ ಏನು ಅಂತಂದ್ರೆ, ವಿಜಯೇಂದ್ರ ಅವರ ಸ್ಥಾನಕ್ಕೆ ಕುತ್ತು ಬರಬಹುದು ಅನ್ನುವಂಥ ಆತಂಕ ಯಡಿಯೂರಪ್ಪ ಅವರನ್ನ ಕಾಡ್ತಿದೆ ಅಂತೆ. ಯಾಕೆಂದ್ರೆ ಒಂದ್ ಕಡೆ ವಿಜಯೇಂದ್ರ ಅವ್ರಿಗೆ ಈಗ ನಾನು ಈಗಾಗಲೇ ಹೇಳಿದಂತೆ ವಿರೋಧಿಗಳ ಸಂಖ್ಯೆ ಹೆಚ್ಚಾಗ್ತಿದೆ, ಇನ್ನೊಂದ್ ಕಡೆ ಅವ್ರ ವಿರುದ್ಧ ಹೈಕಮಾಂಡ್ಗೆ ದೂರು ಹೋಗಿದೆ. ಅದರಿಂದಾಗಿ ಅವರನ್ನ ಇನ್ನೇನು ಹಂಗಾಮಿ ಅಧ್ಯಕ್ಷರನ್ನ ಅಧಿಕೃತವಾಗಿ ಅಧ್ಯಕ್ಷ ಅಂತ ಘೋಷಣೆ ಮಾಡ್ತಾರೆ, ಚುನಾವಣೆ ಮೂಲಕ ಆಯ್ಕೆ ಮಾಡ್ತಾರೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಅದಕ್ಕೋಸ್ಕರ ಶಿವರಾಜ್ ಸಿಂಗ್ ಚೌಹಾಣ್ ಬರ್ತಾರೆ, ಅವರು ಘೋಷಿಸ್ತಾರೆ ಅಂತ. ಆದ್ರೆ ಅದು ತಡ ಆಗ್ತಿದೆ. ತಡ ಆಗದಷ್ಟು ಕೂಡ ತಮ್ಮ ಪುತ್ರನ ಪಟ್ಟಾಭಿಷೇಕಕ್ಕೆ ತೊಂದರೆ ಆಗಬಹುದು ಅನ್ನುವಂಥ ಆತಂಕ ಯಡಿಯೂರಪ್ಪ ಅವರನ್ನ ಕಾಡ್ತಿದೆಯಂತೆ. ನಾಲ್ಕನೇ ಕಾರಣ, ವಿಜಯೇಂದ್ರ ಕಾರ್ಯವೈಖರಿಗೆ ಸ್ವತಃ ಅಮಿತ್ ಶಾ ಕೂಡ ಅಸಮಾಧಾನ ಹೊಂದಿದ್ದಾರಂತೆ. ಅವರಿಗೂ ಕೂಡ ವಿಜಯೇಂದ್ರ ಅವರ ಕಾರ್ಯಶೈಲಿ ಅಥವಾ ಈ ಇಷ್ಟು ದಿನ ಮಾಡಿದಂಥ ಕೆಲಸಗಳು ಸಮಾಧಾನ ತಂದಿಲ್ಲ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಬಹುಶಃ ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಈ ಮಾತನ್ನ ಯಡಿಯೂರಪ್ಪ ಅವರಿಗೆ ಹೇಳಿರ್ಬೋದು. ಅಂದ್ರೆ ನಿಮ್ಮ ಮಗ not up to the mark ಅನ್ನೋ ರೀತಿಯಲ್ಲಿ ಹೇಳಿರ್ಬೋದು. ಆ ಕಾರಣಕ್ಕೂ ಯಡಿಯೂರಪ್ಪ ಆಕ್ಟಿವ್ ಆಗಿರಬಹುದು ಅನ್ನುವಂತಹ ಮಾತುಗಳು ರಾಜ್ಯ ಬಿಜೆಪಿ ನಾಯಕರಲ್ಲಿ ಕೇಳಿಬರ್ತಾ ಇದ್ದಾವೆ. ಐದನೇ ಕಾರಣ ಏನಪ್ಪಾ ಅಂದ್ರೆ, ರಾಜಕೀಯದಲ್ಲಿ ಇದು ಸಹಜ, ವೈರಿಗಳು ದುರ್ಬಲರಾದಾಗ ದಾಳಿ ಮಾಡೋದು. ಈಗ ವಿಜಯೇಂದ್ರ ವಿರುದ್ಧ ಈ ತರ ಬೇರೆ ಬೇರೆ ರೀತಿಯಲ್ಲಿ ಒಂದ್ ಕಡೆಯಿಂದ ಹೈಕಮಾಂಡ್ ದೂರ ಹೋಗ್ತಿದೆ, ಹೈಕಮಾಂಡ್ ಅವರು ಕೂಡ ಅಷ್ಟಕ್ಕಷ್ಟೇ ಅನ್ನೋ ರೀತಿ ಇದ್ದಾರೆ, ಮತ್ತೆ ಅವರ ವಿರುದ್ಧ ವೈರಿಗಳು ಜಾಸ್ತಿ ಆಗ್ತಿದ್ದಾರೆ. ಇವೆಲ್ಲ ಆಗ್ತಿರೋದ್ರಿಂದ ಇದೇ ಸರಿಯಾದ ಸಂದರ್ಭ ಯಡಿಯೂರಪ್ಪ ಅವರನ್ನ ಮತ್ತು ವಿಜಯೇಂದ್ರ ಅವರನ್ನ ಬಗ್ಗು ಬಡಿಲಿಕ್ಕೆ ಅನ್ನುವಂತಹ ನಿಟ್ಟಿನಲ್ಲಿ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅಖಾಡಕ್ಕೆ ಇಳಿದಿದ್ದಾರೆ. ಅವರು ರಾಜ್ಯ BJP ಅಧ್ಯಕ್ಷರನ್ನ ಬದಲಿಸಿ ಎನ್ನುವಂತಹ ಪ್ರಸ್ತಾಪವನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಕೂಡ ಯಡಿಯೂರಪ್ಪ ಅವರ ಆತಂಕಕ್ಕೆ ಒಂದು ಕಾರಣ ಎನ್ನಲಾಗ್ತಿದೆ. ನೆಕ್ಸ್ಟ್, ಇದು ಕಡೆಯದು. ಇವು ಪ್ರಮುಖ ಕಾರಣಗಳು, ಉಳಿದಂತೆ ಸಣ್ಣ ಪುಟ್ಟ ಕಾರಣಗಳು ಇದ್ದೇ ಇರ್ತವೆ. ಈ ಕಡೆಯ ಕಾರಣ ಏನಪ್ಪಾ ಅಂತಂದ್ರೆ, ಮುರುಗೇಶ್ ನಿರಾಣಿಯವರು ತಯಾರಿಯನ್ನ ನಡೆಸ್ತಿದ್ದಾರೆ ಅಂತ. ಮುರುಗೇಶ್ ನಿರಾಣಿ ಅಂದ್ರೆ ಮಾಜಿ ಸಚಿವರು, ಉದ್ಯಮಿ ಮತ್ತು BJPಯ ನಾಯಕ. ಅವರು ಬಹಳ ದೊಡ್ಡ ಮಟ್ಟದಲ್ಲಿ ರಾಜ್ಯ BJP ಅಧ್ಯಕ್ಷರಾಗಲಿಕ್ಕೆ ತಯಾರಿಯನ್ನ ನಡೆಸ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಹೇಗೆ ಅಂತಂದ್ರೆ, ಒಂದು ಅವರು ಲಿಂಗಾಯತ ನಾಯಕರು, ಲಿಂಗಾಯತರಲ್ಲೂ ಪಂಚಮಸಾಲಿಗಳು, ಉತ್ತರ ಕರ್ನಾಟಕದವರು, ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಜೊತೆಗೆ ಸಂಪನ್ಮೂಲ. ಈಗ ಪಕ್ಷ ಕಟ್ಟಬೇಕು ಅಂದ್ರೆ ಆಬ್ವಿಯಸ್ಲಿ ಬಹಳ ದೊಡ್ಡ ಮಟ್ಟದ ಸಂಪನ್ಮೂಲ ಅಗತ್ಯ ಇರುತ್ತೆ. ಅದನ್ನ ನಾನು ಪೂರೈಸಬಲ್ಲೆ ಅನ್ನುವಂಥ ಸಂದೇಶವನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ, ನೋಡಬೇಕು. ಮತ್ತೊಂದೇನಪ್ಪಾ ಅಂದ್ರೆ, ಬರೀ ನೆಟ್ವರ್ತ್ ಅಲ್ಲ, ನೆಟ್ವರ್ಕ್ ಕೂಡ ಅವರದು ತುಂಬಾ ಸ್ಟ್ರಾಂಗ್ ಆಗಿದೆ ಅನ್ನುವಂಥ ಮಾಹಿತಿಗಳಿವೆ. ಹೇಗಪ್ಪ ಅಂದ್ರೆ, ಅವ್ರಿಗೆ ಬರೀ ಬೆಂಗಳೂರು ರಾಜ್ಯದಲ್ಲಿ ಮಾತ್ರ ಅಲ್ಲದೆ ದೆಹಲಿ, ಮುಂಬೈ, ನಾಗ್ಪುರ, ಗುಜರಾತ್ ಇಲ್ಲೆಲ್ಲ ನೆಟ್ವರ್ಕ್ ಇದೆ. ಅವರು ಉದ್ಯಮದ ಕಾರಣಕ್ಕೆ, ಹಣಕಾಸಿನ ವಹಿವಾಟದ ಕಾರಣಕ್ಕೆ ಮತ್ತು BJPಯ ಕಾರಣಕ್ಕೆ ಅವ್ರಿಗೆ ನೆಟ್ವರ್ಕ್ ಜೊತೆಗೆ ನೆಟ್ವರ್ಕ್ ಕೂಡ ಇದೆ. ಅದು ಕೆಲಸ ಮಾಡ್ತಿದೆ. ಅವರು ಕೂಡ ಸಕ್ರಿಯರಾಗಿ ಟೆನಿಕಾಸ್ಟ್ BJP ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಈ ಆರು ಕಾರಣಗಳು ಯಡಿಯೂರಪ್ಪ ಅವರು ಈ ವಯಸ್ಸಿನಲ್ಲಿ ಅಲ್ಲಾಡೋಗುವಂತೆ ಮಾಡಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇದೆಲ್ಲ ಕಾರಣಗಳಿಂದ ಯಡಿಯೂರಪ್ಪ ತಮ್ಮ ಪುತ್ರನ ಹುದ್ದೆಯನ್ನ ಸೇಫ್ ಮಾಡ್ಕೊಳ್ಬೇಕು ಅಂತ ಅವರು ಅವರದೇ ಆದಂತಹ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ. ಅಲ್ಲದೆ ಅಧ್ಯಕ್ಷ ಹುದ್ದೆಯನ್ನ ಪಡಿಲೇಬೇಕು ಅಂತ ಸೋಮಣ್ಣ ಮತ್ತು ಮುರುಗೇಶ್ ನಿರಾಣಿ ಅವ್ರದೇ ಆದ ರೀತಿಯಲ್ಲಿ ತಯಾರಿಯನ್ನು ಮಾಡ್ತಿದ್ದಾರೆ ಮತ್ತು ದಾಳಗಳನ್ನ ಕೂಡ ಉರುಳಿಸ್ತಿದ್ದಾರೆ. ಇದೆಲ್ಲದರ ನಡುವೆ BL Santosh ಅವರು ಅವರ ಆಟವನ್ನ ಮುಂದುವರಿಸಿದ್ದಾರೆ. ಸೊ BJPಯಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಿದ್ದಾವೆ. ಇದರಿಂದ ಯಾರಿಗೆ ಲಾಭ ಆಗುತ್ತೋ, ಯಾವ ರೀತಿ ಲಾಭ ಆಗುತ್ತೋ ಏನು ಅಂತ ಸದ್ಯಕ್ಕಂತೂ ಹೇಳೋ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ಎಲ್ಲವೂ ಕೂಡ ಗೋಜಲು ಗೋಜಲಾಗಿದ್ದಾವೆ. ಮುಂದೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ಅಷ್ಟು ಸುಲಭಕ್ಕೆ ಊಹೆ ಮಾಡಲಿಕ್ಕೆ ಸಾಧ್ಯ ಆಗದೇ ಇರುವಂಥ ಪರಿಸ್ಥಿತಿ ರಾಜ್ಯ BJPಯಲ್ಲಿ ಇದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.